ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ದೀಪಾ ಅಕಾಡೆಮಿಯ ಮಕ್ಕಳೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಜಾನ್ವಿ ಶಿವಕುಮಾರ್. ಚಾಮರಾಜನಗರ ತಾಲೂಕಿನ ಭೋಗಪುರ ಗ್ರಾಮದಲ್ಲಿರುವ ದೀಪಾ ಅಕಾಡೆಮಿಯ ದೀಪಾ ಪಬ್ಲಿಕ್ ಸ್ಕೂಲ್ನಲ್ಲಿ ಸಮಾಜ ಸೇವಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೆಗ್ಗವಾಡಿಪುರ ಶಿವಕುಮಾರ್ ರವರ ಪುತ್ರಿ ಜಾನ್ವಿ ಶಿವಕುಮಾರ್ ರವರ ಐದನೇ ವರ್ಷದ ಹುಟ್ಟುಹಬ್ಬವನ್ನು ದೀಪಾ ಅಕಾಡೆಮಿಯ ಮಕ್ಕಳೊಂದಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಮಕ್ಕಳಿಗೆ ಸಿಹಿಯನ್ನು ವಿತರಣೆ ಮಾಡಿ, ಮಧ್ಯಾಹ್ನದ ಊಟವನ್ನು ಏರ್ಪಡಿಸಿ, ಮಕ್ಕಳೊಂದಿಗೆ ಕುಟುಂಬ ಸಮೇತರಾಗಿ ಊಟ ಸವಿದು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದರು. ಪ್ರತಿಯೊಂದು ಬಾರಿಯೂ ವಿಶಿಷ್ಟವಾಗಿ ಹುಟ್ಟುಹಬ್ಬ ಆಚರಣೆ ಮಾಡುವ ಮೂಲಕ ಹೆಗ್ಗವಾಡಿಪುರ ಶಿವಕುಮಾರ್ ರವರ ಮಾದರಿಯಾಗಿದ್ದಾರೆ. ನಂತರ ಶಿವಕುಮಾರ್ ರವರು ಮಾತನಾಡಿ, ನನ್ನ ಮಗಳಾದ ಜಾನ್ವಿ ಹುಟ್ಟುಹಬ್ಬವನ್ನು ಈ ದಿನ ಏಕ ಪೋಷಕರ ಮಕ್ಕಳೊಂದಿಗೆ ದೀಪಾ ಅಕಾಡೆಮಿಯಲ್ಲಿ ಆಚರಣೆ ಮಾಡಿರುವುದು ತುಂಬಾ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ದೀಪಾ ಅಕಾಡೆಮಿಯಲ್ಲಿ ಬಡ ಮಕ್ಕಳೊಂದಿಗೆ ಆಚರಣೆ ಮಾಡುವ ಮೂಲಕ ಟ್ರಸ್ಟ್ಗೆ ಸಹಾಯ ಎಂದು ಕಿವಿ ಮಾತು ಹೇಳಿದರು. ಅಕಾಡೆಮಿಯ ಸಿಬ್ಬಂದಿ ವಿನುತಾರವರು ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಹುಟ್ಟುಹಬ್ಬ ಆಚರಣೆ ಎಂದರೆ ದುಂದುವೆಚ್ಚ ಮಾಡುವುದಾಗಿದೆ. ಅರ್ಥವಿಲ್ಲದೆ ಸಾವಿರಾರು ರೂಪಾಯಿ ಖರ್ಚು ಮಾಡುವ ಬದಲು ಬಡ ಮಕ್ಕಳೊಂದಿಗೆ ಶಿವಕುಮಾರ್ ರವರ ಕುಟುಂಬದವರ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿ ಎಲ್ಲರಿಗೂ ಮಾದರಿಯಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೀಪಾ ಅಕಾಡೆಮಿಯ ಮಕ್ಕಳು, ಸಿಬ್ಬಂದಿಗಳು ಹಾಗೂ ಹೆಗ್ಗವಾಡಿಪುರ ಶಿವಕುಮಾರ್ ಕುಟುಂಬಸ್ಥರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನುತಾ ಅಂತ. ದೀಪಾ ಅಕಾಡೆಮಿಯಲ್ಲಿ ಕಳೆದ ಎರಡೂವರೆ ವರ್ಷದಿಂದ ಅಕೌಂಟೆಂಟಾಗಿ ವರ್ಕ್ ಇದ್ದೀನಿ. ದೀಪಾ ಅಕಾಡೆಮಿ ಎರಡು ಬ್ರಾಂಚ್ ಇದೆ, ಒಂದು ನಂಜನಗೂಡಲ್ಲಿದೆ ಮತ್ತು ಭೋಗಾಪುರದಲ್ಲಿದೆ. ಸೊ ಇವತ್ತು ಜಾನ್ವಿ ಬರ್ತಡೇ ಇದೆ, ಜಾನ್ವಿ ಶಿವಕುಮಾರ್ ಬರ್ತಡೇ. ಆ ಹುಡುಗಿ ಬರ್ಡೇನ ನಮ್ಮ ಶಾಲೆಯಲ್ಲಿ ಬಂದು ಏನು ಮಕ್ಕಳಿದ್ದಾರೆ, ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇವಾಗಿನ ಕಾಲದಲ್ಲಿ ಎಲ್ಲರೂ ಪಾರ್ಟಿ ಅದು ಇದು ಅಂತ ಹೇಳಿ ಹತ್ತು ಹದಿನೈದು ಸಾವಿರ, ಹತ್ತು ಹತ್ತಾರು ಸಾವಿರ ಖರ್ಚು ಮಾಡಿಕೊಂಡು ಪಾರ್ಟಿ ಮಾಡಿ ದುಡ್ಡೆಲ್ಲ ವೇಸ್ಟ್ ಮಾಡೋ ಬದಲಿಗೆ ಈ ಥರ ಬಡ ಮಕ್ಕಳ ಜೊತೆ ಬಂದು ಸೆಲೆಬ್ರೇಟ್ ಮಾಡಿಕೊಂಡು ಆ ಬರ್ತ್ ಬರ್ತಡೇನ ಒಂದು ಅರ್ಥಪೂರ್ಣವಾಗಿ ಮಾಡಿಕೊಂಡ್ರೆ ಮಕ್ಳಿಗೂ ಹೆಲ್ಪ್ ಆಗುತ್ತೆ ಮತ್ತು ನಿಮ್ಮ ಬರ್ಡೇಗೂ ಒಂದು ಅರ್ಥ ಸಿಗುತ್ತೆ. ಆ, ಹೀಗೆ ನಮ್ಮ ಅಕಾಡೆಮಿಗೆ ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you so much, sir.
ನಮಸ್ಕಾರ, ನನ್ನ ಹೆಸರು ಎಚ್ ಎನ್ ಶಿವಕುಮಾರ್ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯ ಹೆಗ್ಗವಾಡಿ. ನಾನು ಸಮಾಜ ಸೇವಕನು ಕೂಡ ಹೌದು. ನನ್ನ ಮಕ್ಕಳು ಹುಟ್ಟಿದ ಹಬ್ಬ ಯಾವತ್ತೂ ಆಡಂಬರ ಮಾಡ್ತಿಲ್ಲ. ಕಳೆದ ಬಾರಿ ಅಲೆಮಾರಿ ಮಕ್ಕಳ ಜೊತೆ, ಅಲೆಮಾರಿ ಜನರ ಜೊತೆ ನಾನು ಕೇಕ್ ಕಟ್ ಮಾಡಿಸಿ ಅವ್ರಿಗೊಂದು ನನ್ನ ಕೈಲಾದಷ್ಟು ದಿನಸಿ ಧಾನ್ಯಗಳು ಕೊಟ್ಟು ಮಾಡ್ಕೊಂಡಿದ್ದೆ. ಈ ಬಾರಿ ನನ್ನ ಮಗಳು ಹುಟ್ಟಿದಬ್ಬ ಇರೋದ್ರಿಂದ ಭೋಗಾಪುರದಲ್ಲಿರ್ತಕ್ಕಂಥ ದೀಪಾ ಫೌಂಡೇಶನ್ ದೀಪಾ ಫೌಂಡೇಶನ್ ಅವರು ಇಲ್ಲಿ ಸಿಂಗಲ್ ಪೇರೆಂಟ್ಸ್ ಅಂದ್ಬಿಟ್ಟು ನೋಡಿ, ಮಕ್ಕಳೆಲ್ಲ ತಂದೆ ಇದ್ದರೆ ತಾಯಿ ಇರಲ್ಲ, ತಾಯಿ ಇದ್ದರೆ ತಂದೆ ಇರಲ್ಲ, ದೊಡ್ಡಪ್ಪ ಇದ್ದರೆ ಚಿಕ್ಕಪ್ಪ ಇರಲ್ಲ. ಇಂಥವ್ರ ಮಕ್ಕಳ ಜೊತೆ ನನ್ನ ಮಗಳನ್ನು ಹುಟ್ಟುಹಬ್ಬ ಮಾಡ್ಕೋಬೇಕು ಅಂತೇಳಿ ಒಂದು ಸಮಾಜಮುಖಿ ಕೆಲಸದಿಂದ ಅವ್ರಿಗೊಂದು ಅಟ್ಲೀಸ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಒಂದು ಸಮಾಜ ಸೇವೆ, ಅಳಿಲು ಸೇವೆ ಮಾಡ್ಬೇಕಂತೇಳಿ ಮಕ್ಕಳಿಗೊಂದು ಭೋಜನ ಕೂಟವನ್ನು ಭೋಜನ ಕೂಟವನ್ನು ಏರ್ಪಡಿಸಿ ಮಕ್ಕಳನ್ನ ಸಂತೋಷಪಡಿಸುವ ಅಂದ್ಬಿಟ್ಟು ನನ್ನ ಮಗಳನ್ನ ಹುಟ್ಟುಹಬ್ಬನ ಇವತ್ತು ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ, ಭೋಗಾಪುರ ಗ್ರಾಮದಲ್ಲಿ ಸಿಂಗಲ್ ಪೇರೆಂಟ್ಸ್ ಮಕ್ಕಳ ಜೊತೆ ಆಚರಣೆ ಮಾಡ್ತಾಯಿದ್ದೀನಿ ಸರ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.